ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಭಾರಿಯಾಗಿರುವಂತಹ ಒಂದಲ್ರಿ ಎರಡು ರೆಸಿಪಿ, ಒಂದು ಒರಳು ಕಲ್ಲು ಚಿತ್ರಾನ್ನ, ಇನ್ನೊಂದು ಬೆಳ್ಳುಳ್ಳಿ ಚಿತ್ರಾನ್ನ. ಎರಡು ಭಾಳ ಅಂದ್ರೆ ಭಾಳ ಸುಲಭವಾಗಿ ಅತಿ ಕಡಿಮೆ ಸಮಯದಾಗ ಮಸ್ತಾಗಿ ಮಾಡೋದು ಇವತ್ತಿನ ವಿಡಿಯೋದಾಗ ತೋರಿಸ್ತೀವಿ ರೀ. ಅದಕ್ಕಿಂತ ಮೊದಲ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂತಂದ್ರೆ ಜಲ್ದಿ ಆಗಿಬಿಡ್ರಿ. ಮೊದಲಿಗೆ ನೀವು ಅನ್ನ ಅಂತರೂ ಮಾಡ್ಕೊಂಡು ಇಟ್ಕೊಂಡಿರ್ತೀರಿಲ್ರಿ. ಅನ್ನ ಉಳಿದ್ರೂ ಮಾಡ್ಬೋದು, ಇಲ್ಲ ಅನ್ನ ಬಿಸಿ ಮಾಡ್ಕೊಂಡ ಹಂಗನ್ನು ತೊಗೋಬೋದು. ಅನ್ನ ನೀವು ಎಷ್ಟು ಮಾಡ್ಕೊಂಡಿರ್ತೀರಲ್ಲ ಒಂದೊಂದು ಕಷ್ಟು ತೆಗೆದಿಡ್ರಿ. ಮೊದಲಿಗೆ ಒರಳು ಕಲ್ಲು ಚಿತ್ರಾನ್ನ ನೋಡೋಣ. ಅಂದ್ರೆ ರೀ ಒಂದು ಕಾರು ಕಲ್ಲಾಗ ಅಥವಾ ಮೊದಲೆಲ್ಲ ಒರಳು ಕಲ್ಲಾಗ ಮಾಡ್ತಿದ್ರಿ, ಆ ಒರಳು ಕಲ್ಲು ಇಲ್ಲ ಅಂತ ಹೇಳಿ ನಾವು ಕಾರು ಕಲ್ಲಾಗ ನಿಮಗೆ ತೋರ್ಸತ್ತೀವಿ. ಅಕಸ್ಮಾತ್ ಇದ್ರೆ ಮಾಡಿರಿ. ಆಮೇಲೆ ಈ ಕಾರು ಕಲ್ನಾಗ ರೀ ನಾವು ಇಲ್ಲಿ ಫಸ್ಟಿಗೆ ಕೊತ್ತಂಬರಿ ಕಾಳು ಅಥವಾ ಧನಿಯಾ ಕಾಳನ್ನು ಹಾಕಾಕ್ತೀವಿ. ಅವನ್ನ ಸ್ವಲ್ಪ ಚೆನ್ನಾಗಿ ಅರ್ಧ ಆದ್ಮೇಲೆ ಅದಕ್ಕೆ ಜೀರಿಗೆ ಹಾಕೋಣ. ಜೀರಿಗೆ ಒಂದು ಒಂದು ಸ್ಪೂನ್ ಹಾಕ್ರಿ, ಸ್ವಲ್ಪ ಸಣ್ಣ ಸ್ಪೂನ್ದಾಗ. ಹಂಗೆ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಖಾರಕ್ಕೆ ತಕ್ಕಂಗೆ ನೀವು ಹಸಿಮೆಣ್ಸಿಕಾಯಿ ತೊಗೋಬೇಕಾಕತ್ರಿ. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ನೀವು ಚೆನ್ನಾಗಿ ಅರಿಬೇಕಾಕತ್ರಿ. ಈಗೇನು ನೀವು ಮಾಡತ್ತಿರಲ್ಲ, ಇದ ಒಂದು ಮೇನ್ ಅಂದರೆ ಮೇನ್ ಇಂಗ್ರೀಡಿಯೆಂಟ್ ರೀ ಈ ಒಂದು ಒರಳ್ಕಲ್ಲು ಚಿತ್ರಾನ್ನ. ಇಲ್ಲಿ ಸ್ವಲ್ಪ ಶುಂಠಿ, ಹಂಗೆ ಬೆಳ್ಳುಳ್ಳಿ ಎಸಳ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕುಟ್ಕೊಂಡು, ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿ ಇದಾವಲ್ರಿ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ನೀವು ಸಣ್ಣ ಆಗುತ್ತನ ಕುಟ್ಟಬೇಕು. ಸಣ್ಣ ಅಂದ್ರೆ ಏನ್ರಿ, ಪೂರ್ತಿ ಏನು ಸಣ್ಣ ಆಗೋಬೇಕಲ್ಲ, ಅಗಳು ಚಗಳು ಅಂತಾರೆ ನೋಡ್ರಿ, ಹಂಗಿದ್ರೆ ಸಾಕು. ಅದಕ್ಕೆ ಸ್ವಲ್ಪ ಹಸಿ ಕೊಬ್ಬರಿ ತುರಿಯನ್ನು ಹಾಕೊಂಡು ರೀ. ಕೊಬ್ಬರಿ ತುರಿ ಹಾಕಿದ್ರೆ ಭಾಳ ಅಂದ್ರೆ ಭಾಳ ಭಾರಿ ಟೇಸ್ಟ್ ಕೊಡುತ್ತೆ. ಆಮೇಲೆ ಈ ಹಣ್ಣು ಏನೈತಿರಲ್ಲ, ನೀವು ಎರಡು ಮಾಡಿರಿ, ಎರಡು ಮಾಡಿ ಇದ್ರಾಗ ನಿಮಗೆ ಯಾವ್ದು ಇಷ್ಟ ಆಕೈತಿ ಅನ್ನೋದನ್ನು ವಾಪಸ್ ನಮಗೆ ಕಮೆಂಟ್ನಾಗ ತಪ್ಪಲಾರ್ದ ತಿಳಿಸ್ರಿ. ಎರಡು ಭಾಳ ಭಾರಿ ಅನ್ನಿಸ್ತಾವೆ ನಿಮಗೆ, ಅದು ಇದು ಅಂಥೇಳಿ ಕನ್ಫ್ಯೂಸ್ ಆಗಿಬಿಡ್ತೈತಿ ಯಾವ್ದು ತೊಗೋಬೇಕು ಅಂಥೇಳಿ. ಆಮೇಲೆ ನೆಕ್ಸ್ಟ್ ಒಂದು ಕಡಾಯಿದಾಗ ರೀ ಅದನ್ನೆಲ್ಲ ಕುಟ್ಟಿಟ್ಕೊಂಡು ಆದ್ಮೇಲೆ ತಾ ಒಂದು ಕಡಾಯಿದಾಗ ಎಣ್ಣೆ ಕಾಯಕ್ಕಿಟ್ಟು, ಎಣ್ಣೆ ಕಾದಾದ್ಮೇಲೆ ನೀವು ಬೇಕಂದ್ರೆ ಸಾಸಿವೆ ಎಣ್ಣೆ ತೊಗೋಬೋದು, ಇಲ್ಲ ನಾರ್ಮಲ್ ಎಣ್ಣೆ ತೊಗೋಬೋದು ರೀ. ಅದು ಎಣ್ಣೆ ಕಾದಾದ್ಮೇಲೆ ತಾ ಅದ್ರಾಗ ಸ್ವಲ್ಪ ಶೇಂಗಾ ಮೊದಲಿಗೆ ನಾವು ಕರಿಬೇಕಾಕತ್ರಿ. ಶೇಂಗಾ ಚೆನ್ನಾಗಿ ಕರೆದಾದ್ಮೇಲೆ ತಾ ಒಂದು ಪ್ಲೇಟ್ನಾಗ ಅವನ್ನ ನೀವೇನು ಮಾಡಿರಿ ಅಂತಂದ್ರೆ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ, ತಿಳಿತ್ರಿ. ಈ ಶೇಂಗಾ ತೆಗ್ದಾದ್ಮೇಲೆ ತಾ ಅದ ಎಣ್ಣೆ ಕಾದಿರ್ತೈತಿಲ್ರಿ, ಅದ ಎಣ್ಣೆ ಒಳಗನ ನಾವು ಇಲ್ಲಿ ಫಸ್ಟಿಗೆ ಏನಾಗ್ತೀವಪ್ಪ ಅಂತಂದ್ರೆ ಸಾಸಿವೆ ಹಾಕಿದೆವು. ಸಾಸಿವೆ ಆದ್ಮೇಲೆ ತಾ ಸ್ವಲ್ಪ ಕಡಲೆಬೇಳೆ, ಹಂಗೆ ಸ್ವಲ್ಪ ಉದ್ದಿನ ಬೇಳೆ, ಇವೆಲ್ಲ ಕುಟುಂಬ ಕುಟುಂಬ ಅಂತ ಹೇಳಿ ಬಂದು ಅಂತ ಭಾಳ ಬಾರಿ ಅನಿಸತ್ರಿ ನೋಡ್ರಿ. ಉದ್ದಿನ ಬೇಳೆ ಹಾಕಿದ್ಮೇಲೆ ತಾ ಚಂದಂಗೆ ಅವನ್ನ ಸ್ವಲ್ಪ ಎಣ್ಣೆಗ ಫ್ರೈ ಮಾಡಿರಿ, ತಿಳಿತ್ರಿ. ಇಷ್ಟ ಭಾಳ ಹೊತ್ಸಾಕೇನು ಹೋಗೋದು ಬೇಡ, ಸ್ವಲ್ಪ ಮಾಡ್ರೆ ಸಾಕು. ಆಮೇಲೆ ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿ ಉದ್ದುದ್ದಾಗಿ ಉದ್ದುದ್ದಾಗಿ ಕಟ್ ಮಾಡಿ, ಉದ್ದುದ್ದಾಗಿ ಕಟ್ ಮಾಡಿದ ಉಳ್ಳಾಗಡ್ಡಿ ಅಥವಾ ಈರುಳ್ಳಿನ ಏನು ಮಾಡಿರಿ ಅಂತಂದ್ರೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ, ಹಂಗೆ ಒಣ ಒಂದೆರಡು ಕೆಂಪು ಮೆಣಸಿನ್ಕಾಯಿನೂ ಸೈಡ್ ಹಾಕಿ ಅಲ್ಲೇ ಫ್ರೈ ಮಾಡಿಬಿಡ್ರಿ. ಆಮೇಲೆ ಅದನ್ನು ಚಲೋ ತಂಗಿ ಬರ್ಬರಿ ಆದ್ಮೇಲೆ ತಾ ನೆಕ್ಸ್ಟ್ ಅದಕ್ಕೆ ಕರಿಬೇವು, ಕರಿಬೇವು ಸ್ವಲ್ಪ ಜಾಸ್ತಿ ಆಗ್ತೈತಿ, ಚಲೋ ಆಗ್ತೈತಿ. ಹಂಗೆ ಈಗ ಅದನ್ನು ಎಲ್ಲ ಬರೋಬ್ಬರಿ ತಿರುವಾಡಿದ್ರಿ, ಮುಗೀತು. ಮತ್ತೇನಿಲ್ಲ, ಭಾಳ ಸಿಂಪಲ್ ಅಂದ್ರೆ ಸಿಂಪಲ್ ಕೆಲಸ. ಇನ್ನೊಂದು ನೆಕ್ಸ್ಟ್ ಏನ್ರಿ ಅಂತಂದ್ರೆ ಇದನ್ನೆಲ್ಲ ಮಸ್ತಂಗೆ ನೀವು ತಿರುವಾಡ್ತಿದ್ರೆ ಉಳ್ಳಾಗಡ್ಡಿ ಏನು ಭಾಳ ತನಕ ಫ್ರೈ ಮಾಡಬೇಕಲ್ಲ, ಸ್ವಲ್ಪ ಆದ್ರೆ ಸಾಕು. ಇನ್ನು ಇದೇ ಖಾರಕ್ಕಲ್ಲಾಗಿ ಏನು ನಾವು ಬರೋಬ್ಬರಿ ಮಸಾಲೆ ಮಾಡಿ ಇಟ್ಕೊಂಡಿದ್ದೇವ್ರಲ್ಲ, ಆ ಮಸಾಲೆ ಕುಟ್ಟಿದ ಮಸಾಲೆ ತಂದ ಇಲ್ಲಿ ಹಾಕಿ ನೀವು ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿ. ಒಂದ್ಸಲ ಫಸ್ಟಿಗೆ ನಮಗೆ ಬೇಕಂತಂದ್ರೆ ಒಂದು ಈಟ ಹಾಕೋರಿ, ಆಮೇಲೆ ತ ಇನ್ನೂ ಬೇಕನ್ನಿಸ್ತಂದ್ರೆ ಉಳಿದಿದ್ದನ್ನು ಹಾಕ್ಬೋದು. ಈಗ ನೋಡಿ, ಎಲ್ಲ ಮಸಾಲೆನ ನಾವು ತಂದ ಅಂದ್ರೆ ನೀವು ಎಷ್ಟು ಅನ್ನಕ್ಕೆ ಮಾಡ್ಕೊಂಡಿರ್ತಾರಲ್ಲ ಅದಕ್ಕೆ ತಕ್ಕಂಗೆ ನೀವು ಮಸಾಲೆನೂ ಮಾಡ್ಕೋಬೇಕಾಕೈತಿ. ಮುಂದೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಣರಿ. ಅರಿಶಿನ ಪುಡಿ ಹಾಕಿ ಚಂದಂಗಿ ಮಿಕ್ಸ್ ಮಾಡೋಣ. ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್. ಇದನ್ನು ಚಟ್ನಿ ಅಂತ ತಿಂದ್ರೂ ಅಟ್ಟ ಚಲೋ ಅನಿಸ್ತೈತಿ ರೀ, ಏಕದಮ್ ಭಾಳ ಭಾರಿ ಐತಿ. ಇನ್ನೇನಿಲ್ಲ ರೀ, ಇನ್ನು ಸಿಂಪಲ್ ಅಂತಂದ್ರೆ ಈಗೇನು ನಾವು ಮೊದಲಿಗೆ ಅನ್ನ ಮಾಡಿ ತಕ್ಕೊಂಡ ಇಟ್ಕೊಂಡಿದ್ದೇವ್ರಲ್ಲ, ನೀವು ಎಷ್ಟು ಮಾಡ್ಕೊಳತ್ತಿರ್ತೀರಲ್ಲ ಅದಕ್ಕೆ ತಕ್ಕಷ್ಟು ನೋಡ್ಕೊಂಡು ಅನ್ನ ಹಾಕಿರಿ. ಅನ್ನ ಹಾಕಿ ಅದನ್ನು ಚಲೋ ತಂಗಿ ನೀವು ಮಿಕ್ಸ್ ಮಾಡಿ ಕೂಡ್ಕೋಬೇಕ್ರಿ. ಮಸಾಲೆ ಜೊತೆ ಅನ್ನದ ಪ್ರತಿಯೊಂದು ಅಗಳಿಗೂ ಕೂಡಿತ್ತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತೀರಿ ನೀವು, ಏಕದಮ್ ಮಸ್ತ್ ಅನಿಸ್ತೈತೆ ರೀ. ನೀವು ಅದನ್ನು ಬ್ರೇಕ್ಫಾಸ್ಟ್ ಮಾಡ್ಕೋಬೋದು, ಸಂಜೆಗೆ ಮಾಡ್ಕೋಬೋದು, ಯಾವಾಗ ಬೇಕಾದ್ ಮಾಡ್ಕೋರಿ. ಅದರ ಟೇಸ್ಟ್ ಅಂದರೂ ಯಾವಾಗ್ಲೂ ಭಾಳ ಭಾರಿನೇ ಇರ್ತೈತಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡ್ನೋರ್ಲ, ಅದಕ್ಕೆ ಏನು ಮಾಡೋಣ ಅಂತಂದ್ರೆ ಸ್ವಲ್ಪ ನಿಂಬೆಹಣ್ಣಿನ ರಸ, ಬೇಕಂದ್ರೆ ಸಕ್ಕರೆ, ಇಲ್ಲ ಅಂದ್ರೆ ಇಲ್ಲ, ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ತ ಕೊತ್ತಂಬರಿ ಶೇಂಗಾ ಏನು ಫಸ್ಟಿಗೆ ಕರ್ದಿಟ್ಟಿರ್ತೀರೋ ಆ ಶೇಂಗಾ ಹಂಗೆ ಆಮೇಲೆ ಅದರ ಜೊತೆ ಸ್ವಲ್ಪ ಕೊಬ್ಬರಿ ತುರಿ, ಹಸಿ ಕೊಬ್ಬರಿ ತುರಿನ ಹಾಕಿ ಮಿಕ್ಸ್ ಮಾಡಿ ತಿನ್ರಿ. ಏಕದಮ್ ಭಾರಿ ಅನ್ಸುತ್ತೆ ಈ ಒಂದು ಒರಳು ಕಲ್ಲು ಚಿತ್ರಾನ್ನ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇಷ್ಟ ಆಗ್ತದೆ ರೀ. ಇನ್ನು ಬೆಳ್ಳುಳ್ಳಿ ಕಲ್ಲ ಕುಟ್ಟಿದ ಬೆಳ್ಳುಳ್ಳಿ ಮಾಡಿದಂತಹ ಒಂದು ಚಿತ್ರಾನ್ನ, ಬೆಳ್ಳುಳ್ಳಿ ಚಿತ್ರಾನ್ನ, ಅದನ್ನು ನೋಡೋಣ ಬರ್ರಿ. ಅದು ಭಾಳ ಸಿಂಪಲ್ ಐತಿ, ಏನಿಲ್ಲ ರೀ. ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕಾರು ಕಲ್ಲಾಗ ಬೆಳ್ಳುಳ್ಳಿ ಹೆಸರು ಸ್ವಲ್ಪ ಜಾಸ್ತಿನ, ಬೆಳ್ಳುಳ್ಳಿ ಚಿತ್ರಾನ್ನ ಅಂತ ಹೆಸರ್ಯಾಗ ಆಯ್ತಂದ್ರೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಏನು ರೀ, ಬೆಳ್ಳುಳ್ಳಿ. ಆ ಬೆಳ್ಳುಳ್ಳಿ ಹಾಕಿ ಅದ್ರ ಜೊತೆ ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕಿ ಕುಟ್ಟಬೇಕಾಕಂದ್ರೆ ಅಗಳ ಜಗಳನ್ನ ಕುಟ್ಟೋದು. ಇದು ಪೂರ್ತಿ ಸಣ್ಣಾಗೋದಂತೇನಿಲ್ಲ, ಚಂದಂಗಿ ನೀವು ಸ್ವಲ್ಪ ಬೆಳ್ಳುಳ್ಳಿ ಜೊತೆ ಕುಟ್ಟಿ ಅದ್ರಾಗ ಒಂದೀಟು ನಾವು ಶುಂಠಿ ಹಾಕಿ ಶುಂಠಿನೂ ಅದ್ರ ಜೊತೆನ ಕುಟ್ಟಿ ನಾವು ತೆಗೆದಿಟ್ಕೋಬೇಕ್ರಿ. ನೋಡಿ, ಬರೋಬ್ಬರಿ ಆಗಿದ್ರು ನೀವು ಇದ್ರ ಮಿಕ್ಸರ್ಗೂ ಹಾಕೋಬೋದು. ಕಾರು ಕಲ್ಲು ಇಲ್ಲ ಅಂತಂದ್ರೆ ಅಕಸ್ಮಾತ್ ಆದ್ರೆ ಕಾರು ಕಲ್ಲು ಇತ್ತಂದ್ರೆ ಕಾರು ಕಲ್ಲಿನಾಗ ಜಜ್ಜಿ ನೀವು ತಗೋರಿ. ಅದನ್ನೆಲ್ಲನೂ ನೀವು ಕುಟ್ಟಿ ತಕ್ಕೊಂಡ ಇಟ್ಕೊಂಡ್ಬಿಡಿ. ಇನ್ನು ಈ ಕಡೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕಡಾಯಿದಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ್ಮೇಲೆ ತ ಇದ್ರಾಗ ನಿಮ್ಗೆ ಯಾವ್ದು ಬೇಕಾದ ಎಣ್ಣೆ ತಗೋಬೋದ್ರಿ. ಎಣ್ಣೆ ಕಾದಾದ್ಮೇಲೆ ತ ಇದಕ್ಕೆ ಸ್ವಲ್ಪ ಶೇಂಗಾ, ಶೇಂಗಾ ಅಂತೂ ನಿಮ್ಗೆ ನೋಡ್ರಿ ಅನ್ನದಾಗ ಇವು ಏನು ಚಿತ್ರಾನ್ನಗಳು ಮಾಡ್ತಿರಲ್ಲ ಅದ್ರಾಗ ಶೇಂಗಾ ಸ್ವಲ್ಪ ಜಾಸ್ತಿ ಇದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಿದ್ದಾರೆ. ಮತ್ತು ಸಣ್ಣ ಹುಡುಗರು ಇತ್ತಂದ್ರೆ ಬರೀ ಶೇಂಗಾ ತಕೊಂಡ್ ತಕೊಂತಿರ್ತಾರೆ ರೀ. ಅದಕ್ಕೆ ನೋಡಿ ಚಂದಂಗಿ ಶೇಂಗಾ ಹಾಕ್ರಿ. ಆಮೇಲೆ ತ ಅದನ್ನು ನೀವು ಎಣ್ಣೆಗ ಚಲೋ ತಂಗಿ ಕರ್ದ ತಕ್ಕೊಳ್ಬೇಕಾಕತಿ. ಒಂದು ಪ್ಲೇಟ್ನಾಗ ಸೈಡ್ ಅಂತ ತಕೊಂಡ್ಬಿಡ್ರಿ. ಮೊದಲಿಗೆ ಏನು ಹಾಕೋದು ಬೇಡ, ಆಮೇಲೆ ಲಾಸ್ಟಿಗೆ ಮುಗಿದ್ಮೇಲೆ ಹಾಕೋಣ. ಈಗ ಈ ಶೇಂಗಾ ತೆಗೆದಾದ್ಮೇಲೆ ರೀ ಅದ್ರಾಗ ಒಂದು ಎರಡು ಒಣ ಕೆಂಪು ಮೆಣಸಿನ್ಕಾಯಿ ನಾವು ಚಂದಂಗಿ ಸ್ವಲ್ಪ ಫ್ರೈ ಮಾಡಿ ತಕ್ಕೊಂಡ್ಬಿಡ್ನು, ತಿಳಿತ್ರಿ. ಈಗ ಇದ್ರಾಗ ಎಣ್ಣೆ ಕಾದೈತಿಲ್ರಿ, ಅದ್ರಾಗ ಸ್ವಲ್ಪ ನಾವೇನು ಹಾಕೋಣಪ್ಪ ಅಂತಂದ್ರೆ ಸಾಸ್ವಿ ಹಂಗೆ ಜೀರಿಗೆ ಎರಡು ಹಾಕೋಣ. ಅವು ಎರಡು ಚಟಪಟ ಅನ್ನಕ್ಕೆ ಚಾಲು ಮಾಡಿರ್ತಾವು. ಉಳ್ಳಾಗಡ್ಡಿ ಇದೇ ಉದ್ದದ ಕಟ್ ಮಾಡಿದ್ದೇವ್ರಲ್ಲ, ಈಗ ಚೌಕ್ ಚೌಕ್ ಹಿಂಗೆ ಕಟ್ ಮಾಡಿ ಚಂದಂಗಿ ಫ್ರೈ ಮಾಡಿ.
ಈ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಫ್ರೈ ಆಗಲ್ರಿ, ಅಲ್ಲಿ ನಮಗೆ ಭಾಳ ಫ್ರೈ ಮಾಡೋದು ಬೇಕಾಗಿಲ್ಲ ಅಂತ ಹೇಳಿದಿನ. ಇಲ್ಲಿ ಸ್ವಲ್ಪ ಜಾಸ್ತಿನ ಫ್ರೈ ಆಗಲ್ರಿ. ಆಮೇಲೆ ತ ಒಂದು ಸ್ವಲ್ಪ ಅದು ಕಲರ್ ಚೇಂಜ್ ಆಗಕತ್ತೈತಲ್ರಿ. ಆ ಕಲರ್ ಚೇಂಜ್ ಆದ್ಮೇಲೆ ತ ನೀವು ಇಲ್ಲೇನು ಮಾಡಿರಿ ಅಂತಂದ್ರೆ ಇಲ್ಲಿ ಕರಿಬೇವು ಎಲೆಯನ್ನು ಸ್ವಲ್ಪ ಜಾಸ್ತಿನ ತೊಗೊಂಡ ಕರಿಬೇವು ಎಲೆಗಳನ್ನ ಹಾಕ್ರಿ. ಸ್ವಲ್ಪ ಫ್ರೆಶ್ ಇದ್ರೆ ಫ್ರೆಶ್ ತೊಗೊರಿ, ಭಾಳ ಚಲೋ ಆಗ್ತೈತಿ. ಕರಿಬೇವು ಎಲೆ ತಿನ್ನಬೇಕು ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದು ರೀ. ಅದಾದ್ಮೇಲೆ ತ ಚೆನ್ನಾಗಿ ಅದನ್ನು ನೀವು ಫ್ರೈ ಮಾಡ್ಬೇಕಾಕೈತಿ ರೀ. ಏಕದಮ್ ಸಿಂಪಲ್ ಅಂದ್ರೆ ಸಿಂಪಲ್. ಈಗ ಏನು ಹಾಕಿದೇವ್ರಿ ಅಂತಂದ್ರೆ ಇದೇಗ ನಾವು ಏನು ಖಾರ ಕಲ್ಲಾಗೆಲ್ಲ ಕುಟ್ಟಿ ತೊಗೊಂಬಂದಿದ್ರೆ ಬೆಳ್ಳುಳ್ಳಿ ಮತ್ತು ಖಾರ, ಅದನ್ನು ಹಾಕಿ ಮಿಕ್ಸ್ ಮಾಡ್ಬೇಕು ಚಂದಂಗಿ. ಅದನ್ನು ಕಂಪ್ಲೀಟಾಗಿ ನೀವು ಇದ್ರ ಜೊತೆ ಸ್ವಲ್ಪ ಅದನ್ನು ಒತ್ತಿ ಮಿಕ್ಸ್ ಮಾಡ್ಬೇಕ್ರಿ. ಇದು ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತೆ ರೀ. ಈ ರೈಸೂ ಆಯಿತು, ಮೊದಲಿಂದನೂ ಆಯಿತು. ಈಗ ನೋಡಿ ಉಳ್ಳಾಗಡ್ಡಿ ಎಲ್ಲ ಆಯ್ತಲ್ರಿ, ಅದ್ರಾಗ ಬರೋಬ್ಬರಿಯಾಗಿ ಇದನ್ನು ನಾವು ಮಿಕ್ಸ್ ಮಾಡತ್ತೀವಿ. ಖಾರ ಅಂತೂ ಈಗಾಗಲೇ ಅದ್ರಾಗೂ ಹಾಕಿದೆವು. ಅದನ್ನೆಲ್ಲ ಮಿಕ್ಸ್ ಮಾಡಿದ್ಮೇಲೆ ತ ಬರೋಬ್ಬರಿ ಮಾಡಿ ಆಮೇಲೆ ಅದಕ್ಕೆ ಇನ್ನೊಂದು ಸ್ವಲ್ಪ ಬೇಕಂತಂದ್ರೆ ಖಾರ ಹಾಕ್ಬೋದು, ಅದ್ರ ಜೊತೆ ಅರಿಶಿನ ಪುಡಿನೂ ಹಾಕ್ಬೋದು. ಖಾರ ನೋಡ್ಕೊಂಡು ತಗೋರಿ. ಹಂಗೆ ಅದನ್ನು ನೀವು ಚಲೋ ತಂಗಿ ಮಿಕ್ಸ್ ಮಾಡಿರಿ, ಬರೋಬ್ಬರಿಯಾಗಿ ತಿರುವಾಡಿರ್ಬೇಕಾಕೈತಿ. ಇದು ನೋಡಿರಿ ಭಾಳ ಸಿಂಪಲ್ ಐತಿ. ಮೊದಲನೇದು ಕಂಪೇರ್ ಮಾಡ್ರೆ ಈ ರೈಸ್ ಇನ್ನೂ ಸಿಂಪಲ್ ಆಗ್ತೈತಿ, ಹೌದಿಲ್ರಿ? ಹಂಗೆ ಇದ್ರೊಳಗೆ ಸ್ವಲ್ಪ ಉಪ್ಪು ಅಂದ್ರೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕಿ ಲಾಸ್ಟಿಗೆ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅದಾದ ಮೇಲೆ ನೀವು ಅನ್ನ ತೊಗೊಂಡಿರ್ತೀರಲ್ರಿ, ಎಷ್ಟು ಬೇಕೋ ನೋಡಿ ಅಷ್ಟು ಅನ್ನ ತೊಗೋರಿ. ತೊಗೊಂಡಾದ್ಮೇಲೆ ತ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಇದ್ರಾಗೂ ಆಯಿತು, ಅದೆಲ್ಲ ಮಸಾಲೆ ಜೊತೆ ಈ ಅನ್ನ ಕೂಡಿತು ಅಂತಂದ್ರೆ ಏಕದಮ್ ಬೊಂಬಾಟಾಗಿರುವಂತಹ ಅನ್ನ ರೆಡಿ ಆಗ್ತೈತಿ. ಎರಡು ಅಂದ್ರೆ ಎರಡು ಮಸ್ತನ ಅನ್ನಗಳದಾವ್ರಿ. ಈ ರೈಸ್ನು ಆಯಿತು, ಆ ರೈಸ್ನು ಆಯಿತು. ಚಿತ್ರಾನ್ನ ಏಕದಮ್ ಸಿಂಪಲ್ ಅದಾವು ಮತ್ತು ಅಟ್ಟ ಟೇಸ್ಟ್ನೂ ಇರ್ತಾವ್ರಿ. ಹಾಗಾದ್ರೆ ತಪ್ಪಲಾರ್ದ ಟ್ರೈ ಮಾಡಿ. ಈಗ ನೆಕ್ಸ್ಟ್ ನೋಡ್ರಿ, ಲಾಸ್ಟಿಗೆ ಹೇಳಿದೇನ್ರಿ ನಿಮಗೆ ಸ್ವಲ್ಪ ಶೇಂಗಾ, ಅದಾದ್ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ನೀವು ಹಾಕಬೇಕಾಕತಿ, ಹಾಕಿ ಮಿಕ್ಸ್ ಮಾಡಬೇಕಾಕತಿ. ಏಕದಮ್ ಸಿಂಪಲ್ ಆಗಿರುವಂತಹ ಈ ಒಂದು ಬೆಳ್ಳುಳ್ಳಿ ಚಿತ್ರಾನ್ನ ಮತ್ತು ಒರಳು ಕಲ್ಲಿನ ಚಿತ್ರಾನ್ನ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗ್ತಾವೆ. ಮುಂಜ್ ಮುಂಜಾನೆ ಅಥವಾ ಇವಾಗರೇ ನೀವು ಬ್ರೇಕ್ಫಾಸ್ಟ್ ಟೈಮ್ದಾಗ ಏನು ಇಲ್ದಾಗ ಇಂಥದ್ದೊಂದು ಮಸ್ತ್ ಸಿಂಪಲ್ ಆಗಿರುವಂತಹ ರೈಸ್ ರೆಸಿಪಿ ಮಾಡಿರಿ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ಎಲ್ಲರೂ ತಿಂತಾರೆ, ಹೌದಿಲ್ರಿ? ಹಾಗಾದ್ರೆ ಟ್ರೈ ಮಾಡ್ತೀರಿ ಅಂತ ಅನ್ಕೊಂತೀವಿ. ಟ್ರೈ ಮಾಡಿ ಅಷ್ಟೇ ಅಲ್ರಿ, ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ನಾಗ ತಿಳಿಸೋದು ಮರ್ಯಾಕೆ ಹೋಗಬೇಡ್ರಿ. ಇದು Saviruchiya sobagu ಅನ್ನದಾತು ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.